Namaskaram. ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ಮೆಡಿಟೇಷನ್ ಬಗ್ಗೆ. ತುಂಬ ಜನಕ್ಕೆ ತುಂಬ ಪ್ರಶ್ನೆಗಳಿರುತ್ತೆ. ಮೇಡಮ್, ಮೆಡಿಟೇಷನ್ ಯಾವುದಕ್ಕೋಸ್ಕರ ಮಾಡಬೇಕು? ಮೆಡಿಟೇಷನ್ ಮಾಡೋದ್ರಿಂದ ಜೀವನದಲ್ಲಿ ಬದಲಾವಣೆಗಳಾಗುತ್ತಾ? ಮೆಡಿಟೇಷನ್ನ ಎಷ್ಟು ಹೊತ್ತು ಮಾಡಬೇಕಾಗುತ್ತೆ? ತುಂಬ ಹೇಳ್ತಾರೆ ಮೂವತ್ತು ನಿಮಿಷ, ನಲವತ್ತು ನಿಮಿಷ ಮೆಡಿಟೇಷನ್ ಮಾಡಬೇಕಂತೆ. ಹಾಗಾದರೆ ಯಾವ ಥರ ಮೆಡಿಟೇಷನ್ ಮಾಡಬೇಕು? ಸೊ ಈ ಪ್ರಶ್ನೆಗಳಿಗೆ ಉತ್ತರನ ಆಲ್ರೆಡಿ ನಾನು ಇನ್ನೊಂದು ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಅಲ್ಲಿ ಹೋಗಿ ಮೆಡಿಟೇಷನ್ನ ಬಿಗಿನರ್ ಆಗಿದ್ದರೆ ಐದು ನಿಮಿಷದಲ್ಲಿ ಶುರು ಮಾಡಬೇಕು ಮೆಡಿಟೇಷನ್ ಮಾಡೋದಕ್ಕೆ. ಸೊ ಐದು ನಿಮಿಷದಲ್ಲಿ ಯಾವ ಥರ ಮೆಡಿಟೇಷನ್ನ ಶುರು ಮಾಡಿ ಎಂಡ್ ಮಾಡೋದು ಅಂತ ಅಂದ್ಬಿಟ್ಟು ಕ್ರಮಬದ್ಧವಾಗಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಅಲ್ಲಿ ಹೋಗಿ ನೀವು ಅಬ್ಸರ್ವ್ ಮಾಡ್ಬೋದು ಯಾವ ಥರ ಮೆಡಿಟೇಷನ್ನ ಆ್ಯಸ್ ಅ ಬಿಗಿನರ್ ಶುರು ಮಾಡ್ಬೋದು ಅಂತ. ಹಾಗಾದರೆ ಮೇಡಮ್, ಮೆಡಿಟೇಷನ್ ಮಾಡ್ತೀನಿ ಅಂತ ಅನ್ನೋದಾದರೆ ಇದರಿಂದ ಏನಾದರೂ ಲಾಭ ಇರಬೇಕಲ್ವ? ಸೊ ಆ ಲಾಭಗಳ ಬಗ್ಗೆ ಇವತ್ತು ತಿಳ್ಕೊತಾ ಹೋಗೋಣ. ಸೊ ಮೆಡಿಟೇಷನ್, ಧ್ಯಾನಕ್ಕೆ ಶಕ್ತಿ ಇದೆಯಾ? ತುಂಬ ಶಕ್ತಿ ಇದೆ. ಸೊ ಧ್ಯಾನ ಮಾಡೋದ್ರಿಂದ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಶುರುವಾಗ್ತಾ ಬರುತ್ತೆ. ಸೊ ಹಾಗಾದರೆ ಏನೇನೆಲ್ಲ ಚೇಂಜಸ್ನ ನೀವು ಅಬ್ಸರ್ವ್ ಮಾಡ್ಬೋದು ಅಂತ ಹೇಳೋದಾದರೆ, ಫಸ್ಟ್ ಮನಸ್ಸಿಗೆ ಶಾಂತಿ ಅನ್ನೋದು ಮೆಡಿಟೇಷನ್ ಮಾಡೋದ್ರಿಂದ ಖಂಡಿತ ಸಿಗುತ್ತೆ. ಸೊ ನಿಮಗೆ ಅನ್ನಿಸ್ಬೋದು, ಮೇಡಮ್ ಮನಃಶಾಂತಿ, ಹೌದು, ಇವತ್ತು ಎಲ್ಲರಿಗೂ ಬೇಕಾಗಿರುವಂಥದ್ದು ಮನಸ್ಸಿಗೆ ಶಾಂತಿ. ಎಲ್ಲರೂ ಇವತ್ತು ಓಡ್ತಾ ಇದ್ದೀವಿ. ಸೊ ಆ ಓಡೋದ್ರಿಂದ ಸ್ವಲ್ಪ ಯೋಚನೆ ಮಾಡಿ, ಓಡ್ತಾನೇ ಇರೋದಕ್ಕಾಗೋದಿಲ್ಲ. ಎಲ್ಲರೂ ಒಂದು ಕಡೆ ನಿಂತ್ಕೊಳ್ಳೇಬೇಕು, ನಿಂತ್ಕೊಂಡು ಯೋಚನೆನೂ ಸಹ ಮಾಡಬೇಕು. ಇವತ್ತೇನಾಗಿದೆ ಅಂತಂದರೆ ಎಲ್ಲರಿಗೂ ಕೋಪ ಬಂದ್ಬಿಡುವಂಥದ್ದು ಬೇಗ. ಸೊ ಶಾಂತವಾಗಿ ಯೋಚನೆ ಮಾಡುವ ಮಾಡಿದ್ರೇ ತಾನೇ ಯಾವುದೇ ಒಂದು ಪ್ರಾಬ್ಲಮ್ಗೆ ನಿಮಗೆ ಉತ್ತರ ಸಿಗುವಂಥದ್ದು. ಸೊ ನಿಮಗೆ ಉತ್ತರ ಬೇಕು ಅಂತಂದರೆ ಶಾಂತವಾಗಿರಬೇಕು. ಶಾಂತವಾಗಿರಬೇಕು ಅಂತಂದರೆ ನೀವೇನು ಮಾಡಬೇಕು? ಧ್ಯಾನವನ್ನು ಮಾಡಬೇಕು. ಸೊ ಮನಸ್ಸಿಗೆ ಶಾಂತಿ ಅಂತ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದಾದ ಮೇಲೆ ಇವತ್ತು ಎಲ್ಲರಿಗೂ ಆರೋಗ್ಯದ ಸಮಸ್ಯೆ ಜಾಸ್ತಿ ಆಗ್ತಾನೆ ಬರ್ತಾ ಇದೆ. ಸೊ ಆರೋಗ್ಯದ ಸಮಸ್ಯೆಯಿಂದ ನೀವು ದೂರ ಉಳಿಬಹುದು. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳೋದಾದರೆ ನಿಮಗೆ ಪಾಸಿಟಿವ್ ವೈಬ್ಸ್ ಜಾಸ್ತಿ ಆಗುತ್ತೆ ಅಂತ ಹೇಳಬಹುದು. ಮತ್ತು ಇನ್ನೂ ಹೇಳಬೇಕಂತಂದರೆ ಏಕಾಗ್ರತೆ ಕೊರತೆ ಇರುವಂಥದ್ದು. ಎಷ್ಟೋ ಜನಕ್ಕೆ ಇವತ್ತು ಯಾವ ಥರ ಆಗಿದೆ ಅಂತಂದರೆ ನೀವು ಅಬ್ಸರ್ವ್ ಮಾಡಬಹುದು, ಅವ್ರಿಗೆ ಏನು ಮಾತಾಡ್ತಾ ಇದ್ದೀನಿ, ನಾನು ಮಾತಾಡ್ತಾ ಇರುವಂಥದ್ದು ಸರಿನಾ, ಹ್ಞೂ ಗೊತ್ತೇ ಆಗೋದಿಲ್ಲ. ಕಾರಣ ಏನು ಅಂತಂದರೆ ಅವ್ರಿಗೆ ಏಕಾಗ್ರತೆ ಕೊರತೆ ಇರುವಂಥದ್ದು. ಸೊ ನಮಗೆ ಒಂದು ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾನೇ ಇಲ್ಲ ಇವತ್ತು. ಸೊ ಆ ಕಾನ್ಸಂಟ್ರೇಷನ್ ಲೆವೆಲ್ ಅಂತ ಅನ್ನೋದು ಇಂಪ್ರೂವ್ ಆಗಬೇಕು ಅಂತ ಅಂದರೆ ನೀವೇನು ಮಾಡಬೇಕು ಅಂತ ಹೇಳೋದಾದರೆ ಮೆಡಿಟೇಷನ್ನ ಕಂಪಲ್ಸರಿಯಾಗಿ ಡೇ ಟು ಡೇ ಲೈಫ್ನಲ್ಲಿ ಅದೊಂದು ಹ್ಯಾಬಿಟ್ ಅಂತ ಮಾಡ್ಕೋಬೇಕು ನೀವು ಮೆಡಿಟೇಷನ್ನ ಮಾಡುವಂಥದ್ದಾಗಿರ್ಬೋದು. ನೆಕ್ಸ್ಟ್ ಹೇಳೋದಾದರೆ ಒಳ್ಳೆ ನಿದ್ರೆ ಅಂತೂ ನಿಮಗೆ ಖಂಡಿತ ಬರುತ್ತೆ. ನೀವು ಮೆಡಿಟೇಷನ್ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ, ಇಪ್ಪತ್ತೊಂದು ದಿನಗಳನ್ನು ನೀವು ಮೆಡಿಟೇಷನ್ನ ಮಾಡಬೇಕಾಗುತ್ತೆ. ಇದರಿಂದ ಏನಾಗುತ್ತೆ ಅಂತಂದರೆ ನೀವು ಅಬ್ಸರ್ವ್ ಮಾಡ್ಬೋದು, ಓಕೆ ನನಗೆ ಇಪ್ಪತ್ತೊಂದು ದಿನದ ಹಿಂದೆ ಯಾವ ಥರ ಇತ್ತು ನಿಮ್ಮ ಜೀವನ, ಜೀವನ ಶೈಲಿ, ಅಥವಾ ನಿಮಗೆ ಏನು ಬೇಕಾಗಿದೆ, ನನಗೆ ಈ ಥರ ಆರೋಗ್ಯ ಸಮಸ್ಯೆ ಆಗ್ತಾಯಿದೆ, ಮನಸ್ಸಿಗೆ ನೆಮ್ಮದಿ ಸಿಗ್ತಾ ಇಲ್ಲ, ಸ್ಟ್ರೆಸ್ಫುಲ್ ಅನ್ನಿಸ್ತಾ ಇದೆ, ಸೊ ಅದಾದ ನಂತರ ಇಪ್ಪತ್ತೊಂದು ದಿನ ನೀವು ಮೆಡಿಟೇಷನ್ನ ಒಂದು ದಿನನೂ ಬಿಡದಂಗೆ ಮಾಡ್ಕೊತಾ ಬರೋದ್ರಿಂದ ನಿಮಗೆ ಇಲ್ಲಿ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗುತ್ತೆ. ಆವಾಗ ನೀವು ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಬೇಕು. ಆವಾಗ ನಿಮಗೆ ಗೊತ್ತಾಗುತ್ತೆ, ಓಕೆ ನನಗೆ ಕಾನ್ಸಂಟ್ರೇಷನ್ ಲೆವೆಲ್ ಇಂಪ್ರೂವ್ ಆಗಿದೆ, ಸ್ಟ್ರೆಸ್ ಅನ್ನೋದು ಕಡಿಮೆ ಆಗ್ತಾ ಇದೆ, ನಿದ್ದೆ ಚೆನ್ನಾಗಿ ಮಾಡ್ತಾ ಇದ್ದೀನಿ, ಆರೋಗ್ಯದ ಸಮಸ್ಯೆಯಿಂದ ನಾನು ಬಳಲ್ತಾ ಇದ್ದೆ, ಸೊ ಅದರಿಂದನೂ ಸಹ ಮುಕ್ತಿ ಅನ್ನೋದು ನನಗೆ ಸಿಗ್ತಾ ಬರ್ತಾ ಇದೆ, ನನಗೆ ಆತ್ಮವಿಶ್ವಾಸ ಜಾಸ್ತಿ ಆಗುವಂಥದ್ದು. ಮೆಡಿಟೇಷನ್ ಮಾಡೋದ್ರಿಂದ ಧೈರ್ಯ ಜಾಸ್ತಿ ಆಗುತ್ತೆ, ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್. ಇವತ್ತು ನೀವೆಲ್ಲಾದರೂ ಹೋಗ್ತೀರಾ, ಇಂಟರ್ವ್ಯೂಗೆ ಹೋಗ್ತೀರಾ ಕೆಲಸದ ಮೇಲೆ, ಅಥವಾ ಎಲ್ಲಾದರೂ ನೀವು ಮಾತಾಡಬೇಕಾಗಿರುತ್ತೆ, ಅದಕ್ಕೆಲ್ಲ ಬೇಕಾಗಿರುವಂಥದ್ದು ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ ಬೇಕಾಗಿರುತ್ತೆ. ಅದೂ ಸಹ ನಿಮಗೆ ಮೆಡಿಟೇಷನ್ ಮಾಡೋದ್ರಿಂದ ಖಂಡಿತ ಸಿಗುತ್ತೆ. ಏನಕ್ಕೋಸ್ಕರ ಸಿಗುತ್ತೆ? ನೀವು ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಯೋಚನೆಗಳು ಅಥವಾ ನೀವು ಶಾಂತ ಚಿತ್ತವಾಗಿ ಯೋಚನೆ ಮಾಡೋದನ್ನು ಕಲ್ತಿರ್ತೀರ. ಅದರಿಂದ ಏನಾಗುತ್ತೆ, ನಿಮ್ಮ ಮೆದುಳು ಏನು ಮಾಡುತ್ತೆ ಅಂದರೆ ಸಹಾಯ ಮಾಡುತ್ತೆ. ನೀವೇನಾದರೂ ಒಂದು ವರ್ಡ್ನ ಹೇಳಬೇಕು ಅಂತ ಅನ್ನೋದಾದರೆ ನಿಮಗೆ ಹೇಳುತ್ತೆ, ಓಕೆ ಈ ವರ್ಡ್ ಸರಿ, ಈ ವರ್ಡ್ ತಪ್ಪು ಅಂತ. ನೀವು ಗಲಿಬಿಲಿ ಅಂತ ಏನು ಹೇಳ್ಬೋದು, ಸೊ ನಿಮಗೆ ಅರ್ಥ ಆಗ್ತಾ ಇಲ್ಲ, ಏನೋ ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು, ಸಡನ್ನಾಗಿ ಮಾತಾಡೋಕೆ ಆಗ್ತಾ ಇಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ಸು ನಿಮಗೆ ಬರೋದೇ ಇಲ್ಲ. ಸೊ ನೀವೇನಾದ್ರೂ ಧೈರ್ಯ ಬೇಕು ಅಂತ ಅನ್ನೋದಾದ್ರೂ ಸರಿ, ನೀವು ಸ್ಟೇಜ್ ಮೇಲೆ ಮಾತಾಡಬೇಕು, ಸೊ ನಿಮಗೆ ಆಗ್ತಾ ಇಲ್ಲ ಮಾತಾಡೋದಕ್ಕೆ, ಈ ಥರ ಎಲ್ಲ ಪ್ರಾಬ್ಲಮ್ಸ್ಗಳು ಡೇ ಟು ಡೇ ಲೈಫ್ನಲ್ಲಿ ಬರ್ತಾನೆ ಇರುತ್ತೆ. ಮೇನಾಗಿ ಮಕ್ಕಳಲ್ಲಿ ಜಾಸ್ತಿ ಕಾಣಬಹುದು ನೀವು. ಮಕ್ಕಳಿಗೆ ಏಕಾಗ್ರತೆ ಕೊರತೆ ಇರುತ್ತೆ ಅಥವಾ ಧೈರ್ಯ ಕಡಿಮೆ ಇರುತ್ತೆ, ಸೆಲ್ಫ್ ಕಾನ್ಫಿಡೆನ್ಸ್ ಇರೋದಿಲ್ಲ, ಸೊ ಕಂಪ್ಯಾರಿಸನ್ ಜಾಸ್ತಿ ಮಾಡ್ಕೊತಾ ಇರ್ತಾರೆ, ಪಾಸಿಟಿವ್ ವೈಬ್ಸ್ ಇರೋದಿಲ್ಲ ಮಕ್ಕಳಲ್ಲಿ ಅಂತ ಹೇಳ್ಬಹುದು. ಅಥವಾ ರೋಗ ನಿರೋಧಕ ಶಕ್ತಿಯನ್ನು ಸಹ ಇದು ಹೆಚ್ಚಿಸುತ್ತೆ, ವೃದ್ಧಿಸುತ್ತೆ ಅಂತಲೂ ಹೇಳಬಹುದು. ಸೊ ಅದಕ್ಕೋಸ್ಕರ ಮೆಡಿಟೇಷನ್ನ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಹ್ಯಾಬಿಟನ್ನಾಗಿ ಮಾಡ್ಕೋಬೇಕು. ಇದರಿಂದ ಜೀವನದಲ್ಲಿ ತುಂಬಾ ಚೇಂಜಸ್ ಆಗೋದಕ್ಕೆ ಶುರುವಾಗುತ್ತೆ. ಸೊ ಇದೆಲ್ಲ ಪವರ್ಸ್ ಅಂತಲೇ ಹೇಳ್ಬೋದು ಮೆಡಿಟೇಷನ್. ಸೊ ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ದೊಡ್ಡ ಮಟ್ಟದ ಪರಿವರ್ತನೆಯನ್ನು ನೀವು ಕಾಣಬಹುದು. ಇಪ್ಪತ್ತೊಂದು ದಿನ ತಪ್ಪತಲೆ ಮಾಡಿ ಮೆಡಿಟೇಷನ್ ಯಾವ ಥರ ಮಾಡಬೇಕು ಅಂತಲೂ ನಾನು ವಿಡಿಯೋ ಮಾಡಿದ್ದೀನಿ ತಪ್ಪತಲೆ, ಆ ವಿಡಿಯೋವನ್ನು ಸಹ ನೀವು ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನ ಸುಖಿನೋ ಭವಂತು.